ರಾಜ್ಯ ಸರ್ಕಾರವು ನಕ್ಸಲ್ ನಿರ್ಮೂಲನೆಯ ನಿಟ್ಟಿನಲ್ಲಿ ರಾಜ್ಯದ ಆರು ಮಂದಿ ಪ್ರಮುಖ ನಕ್ಸಲರನ್ನ ಬುಧವಾರವಷ್ಟೇ ಮುಖ್ಯವಾಹಿನಿಗೆ ಕರೆತಂದಿದೆ. ಈ ಆರು ಮಂದಿ ನಕ್ಸಲರು ಬಂದೂಕು ಹೋರಾಟವನ್ನ ತ್ಯಜಿಸಿ ಸಮಾಜದ ಮುಖ್ಯವಾಹಿನಿಗೆ ಬಂದಿರೋದು ಅವರ ಪೋಷಕರು, ಒಡಹುಟ್ಟಿದವರು ಹಾಗೆಯೇ ಸಂಬಂಧಿಕರಲ್ಲಿ ಸಂತಸವನ್ನ ತಂದಿದೆ. ಹತ್ತಾರು ವರ್ಷ ಬಿಟ್ಟು ಹೋದವರು ಹತ್ತಿರಕ್ಕೆ ಬಂದಿದ್ರಿಂದ ಹೊಸ ಕನಸು ಚಿಗುರೊಡ್ದಿದೆ. ಪಶ್ಚಿಮ ಘಟ್ಟದ ಹಸಿರು ಕಾನನದಲ್ಲಿ ಕಾಣಸಿಕ್ತಿದ್ದ ಕೆಂಪು ಹೆಜ್ಜೆಗಳು, ಕೇಳುತ್ತಿದ್ದ ಗುಂಡಿನ ಮೊರೆತಗಳು ಇನ್ನು ಬಹುತೇಕ ಸ್ತಬ್ಧವಾಗಲಿದೆ. ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಶಿವಮೊಗ್ಗ ಜಿಲ್ಲೆಗಳ ಭಾಗಗಳಲ್ಲಿ ಹಾಗೂ ನೆರೆಯ ಕೇರಳದ ದಟ್ಟಾರಣ್ಯದ ನಡುವೆ ಓಡಾಡ್ತಿದ್ದ ನಕ್ಸಲರು ಬೆಂಗಳೂರಿನಲ್ಲಿ ಶರಣಾಗಿದ್ದು, ಇದರೊಂದಿಗೆ ಕಾಡು ಮತ್ತು ನಾಡಿನ ನಡುವಿನ ರಕ್ತ ಸಿಕ್ತ ಅಧ್ಯಾಯವೊಂದು ಕೊನೆಗೊಂಡಿದೆ. ನಕ್ಸಲೈಟ್ಸ್ಗಳು ಅನುಸರಿಸುವ ಮಾರ್ಗ ಜೀವ ವಿರೋಧಿ. ಅದನ್ನ ಯಾವುದೇ ಕಾರಣಕ್ಕೂ ನಾಗರಿಕ ಸಮಾಜ ಒಪ್ಪೋಕೆ ಸಾಧ್ಯವಿಲ್ಲ. ಆದ್ರೆ ಸಿದ್ಧಾಂತ ಜೀವಪರ ಅನ್ನುವ ಬಗ್ಗೆ ಅನುಮಾನವಿಲ್ಲ. ಈ ದೇಶದ ಆದಿವಾಸಿಗಳು, ದಲಿತರು ಶೋಷಣೆಗೆ ಒಳಗಾಗೋದು ಹೆಚ್ಚಿನ ಸಂದರ್ಭದಲ್ಲಿ ಬಲಿಷ್ಠರಿಂದ ಮತ್ತು ಸರ್ಕಾರಗಳಿಂದ. ಪಶ್ಚಿಮ ಘಟ್ಟದಲ್ಲೂ ಕೂಡ ಬದುಕಿ ಬಾಳ ಬಯಸಿದ ನೆರೆದ ಬುಡವೇ ಸರ್ಕಾರದ ನೀತಿಗಳಿಂದ ಅಲುಗಾಡೋಕೆ ಶುರುವಾದಾಗ ಅಲ್ಲಿಯ ಆದಿವಾಸಿಗಳಿಗೆ ಆಸರೆಯಾಗಿ ಕಂಡಿದ್ದು ನಕ್ಸಲೈಟ್ ಸಿದ್ಧಾಂತ. ಈ ನಕ್ಸಲೈಟ್ ಸಿದ್ಧಾಂತದಲ್ಲಿ ಮದುವೆಗೆ ವಿರೋಧವಿದ್ರೂ ಕೂಡ ಈ ವಿರೋಧದ ನಡುವೆಯೂ ಮೂರು ಜೋಡಿಗಳು ಮದುವೆಯಾಗಿದ್ದಾರೆ. ಈ ಪೈಕಿ ಮೂಡಿಗೆರೆ ತಾಲೂಕಿನ ಅಂಗಡಿ ಗ್ರಾಮದ ಎಎಸ್ ಸುರೇಶ್ ಬುಧವಾರ ಶರಣಾಗಿರುವ ಕಳಸ ತಾಲೂಕಿನ ಬಾಳೆಹೊಳೆ ವನಜಾಕ್ಷಿ ಅವರನ್ನ ವಿವಾಹವಾಗಿದ್ದಾರೆ. ಶೃಂಗೇರಿ ತಾಲೂಕಿನ ಬುಖಡಿ ಬೈಲಿನ ಬಿಜಿ ಕೃಷ್ಣಮೂರ್ತಿ ಕಳಸದ ಸಾವಿತ್ರಿ ಅವರನ್ನ ವಿವಾಹವಾಗಿದ್ರೆ, ಹಾಗೆಯೇ ರಾಯಚೂರಿನ ಅರೋಲಿ ಗ್ರಾಮದ ಜಯಣ್ಣ ದಕ್ಷಿಣ ಕನ್ನಡ ಜಿಲ್ಲೆಯ ಕುತ್ಲೂರು ಗ್ರಾಮದ ಸುಂದರಿ ಅವರನ್ನ ವಿವಾಹವಾಗಿದ್ದಾರೆ. ನಕ್ಸಲೀಯರ ಮದುವೆ ಕಾರ್ಯಕ್ಕೆ ಆಹ್ವಾನ ಪತ್ರಿಕೆ ಇಲ್ಲ, ತಂದೆ ತಾಯಿ ಒಡ ಹುಟ್ಟಿದವರಿಗೆ ಎಂಟ್ರಿ ಇಲ್ಲ. ಆದ್ರೆ ತಮ್ಮೊಂದಿಗೆ ಬಂದೂಕು ಹಿಡಿದು ನಕ್ಸಲ್ ಸಂಘಟನೆಯಲ್ಲಿ ಗುರುತಿಸಿಕೊಂಡಿರುವ ಎಲ್ಲರಿಗೂ ಆಹ್ವಾನ ಇರ್ತಿತ್ತು. ಮದುವೆ ದಿನಾಂಕ ನಿಗದಿಪಡಿಸಿ ಎಲ್ಲಾ ದಳದವರಿಗೂ ಮಾಹಿತಿಯನ್ನ ರವಾನೆ ಮಾಡಲಾಗ್ತಿತ್ತು. ಬರಲು ಆಗದೆ ಇದ್ದವರನ್ನ ಹೊರತುಪಡಿಸಿ ಇನ್ನುಳಿದಂತೆ ಹೆಚ್ಚಿನ ಮಂದಿ ಈ ಕಾರ್ಯದಲ್ಲಿ ತೊಡಗುತ್ತಿದ್ರು ಎನ್ನಲಾಗ್ತಿದೆ. ಗಂಡು ಹೆಣ್ಣಿಗೆ ತಾಳಿ ಕಟ್ತಿರ್ಲಿಲ್ಲ. ಬದಲಿಗೆ ವಧು ವರನನ್ನ ಒಂದೆಡೆ ಕುಳಿತುಕೊಂಡು ಆಮೇಲೆ ಕ್ರಾಂತಿ ಗೀತೆಗಳನ್ನ ಹಾಡಿ ಮದುವೆ ಕಾರ್ಯವನ್ನ ಮುಗಿಸುತ್ತಿದ್ದರು.
ಮುಖ್ಯ ವಾಹಿನಿಗೆ ಬಂದ ಈ ಆರು ಜನರಲ್ಲಿ ಮಹಿಳಾ ನಕ್ಸಲ್ ಒಬ್ರು ರಾಜಕೀಯ ಹಿನ್ನೆಲೆಯನ್ನ ಹೊಂದಿದವರು. ಹೌದು, ನೀವು ಕೇಳ್ತಿರೋದು ನಿಜ. ಈಕೆ ಪಶ್ಚಿಮ ಘಟ್ಟದ ನಕ್ಸಲರ ಸಾಲಿನಲ್ಲಿ ಹಿರಿಯರು ಹಾಗೂ ವಿದ್ಯಾವಂತೆ ಕೂಡ ಹೌದು. ಎಂಬತ್ತರ ದಶಕದಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ ಮಹಿಳೆ ವನಜಾಕ್ಷಿ ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕಳಸ ಸಮೀಪದ ಬಾಳೆಹೊಳೆಯವರು. ಎಸ್ಎಸ್ಎಲ್ಸಿ ವರೆಗೂ ಓದಿರುವ ವನಜಾಕ್ಷಿ ಈ ತಂಡದ ಅತಿ ಹಿರಿಯ ಸದಸ್ಯೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಓದು ನಿಲ್ಲಿಸಿದ ಈ ಆದಿವಾಸಿ ಮಹಿಳೆ ತನ್ನ ಗ್ರಾಮದಲ್ಲಿ ಸಾರ್ವಜನಿಕ ಜೀವನದ ಭಾಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಎಂಟು ಜನ ಮಕ್ಕಳ ದೊಡ್ಡ ಕುಟುಂಬದ ಹೆಣ್ಣು ಮಗಳಾಗಿ ಜನಿಸಿದ್ದ ಈಕೆ ಹೊಲಿಗೆಯನ್ನೇ ಜೀವನಾಧಾರವಾಗಿಸಿಕೊಂಡಿದ್ರು. ರಾಜಕೀಯವಾಗಿ ಸಕ್ರಿಯವಾಗಿದ್ರೂ ಕೂಡ ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಬಲಾಢ್ಯರಿಂದ ತಮ್ಮ ತುಂಡು ಭೂಮಿಯನ್ನ ಉಳಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಇದರ ಪರಿಣಾಮವಾಗಿ ತಾಯಿ ಮಾನಸಿಕವಾಗಿ ಅಸ್ವಸ್ಥತೆಗೆ ಗುರಿಯಾದ್ರೆ ಒಬ್ಬ ತಮ್ಮ ಆತ್ಮಹತ್ಯೆಗೆ ಶರಣಾದ. ಅಲ್ಲದೆ ಸುತ್ತಮುತ್ತ ಇದ್ದಂತಹ ಹಲವು ಕುಟುಂಬಗಳು ಕೂಡ ತಮ್ಮಂತೆ ಬಡತನದ ಶೋಷಣೆಗಳಿಗೆ ಬಲಿಯಾಗ್ತಿದ್ದದನ್ನ ಕಂಡ ವನಜಾಕ್ಷಿ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನೇ ಕಳೆದುಕೊಂಡ್ರು. ಸಶಸ್ತ್ರ ಹೋರಾಟವೇ ದಾರಿ ಎಂಬ ನಿರ್ಧಾರಕ್ಕೂ ಬಂದ ಇವರು ಆ ಕಾಲದಲ್ಲಿ ನಡೆಯುತ್ತಿದ್ದ ಸಶಸ್ತ್ರ ಚಳುವಳಿಗೆ ಧುಮುಕಿದ್ರು. ಎರಡು ಸಾವಿರನೇ ಇಸವಿಯಿಂದ ಮಾವೋವಾದಿ ಪಕ್ಷದ ಭಾಗವಾಗಿ ಕರ್ನಾಟಕ ಹಾಗೂ ಕೇರಳದಲ್ಲಿ ಸಂಚರಿಸುವ ದಳದ ಸದಸ್ಯೆಯಾಗಿದ್ರು. ತನ್ನ ಹೋರಾಟವನ್ನ ಪ್ರಜಾಸತ್ತಾತ್ಮಕ ರೀತಿಯಲ್ಲೂ ಮುಂದುವರಿಸಬಹುದಾದ ಅವಕಾಶಗಳನ್ನ ಅರ್ಥ ಮಾಡಿಕೊಂಡು ಈಗ ಇವರು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಒಟ್ನಲ್ಲಿ ನಕ್ಸಲ್ ಆಗೋಕೆ ಮುಂಚೆ ಇವರು ರಾಜಕೀಯವಾಗಿ ಹಿನ್ನೆಲೆಯಿದ್ದು ಬಲಾಢ್ಯರ ವಿರುದ್ಧ ಹೋರಾಟ ನಡೆಸಿ ಈಗ ಮುಖ್ಯವಾಹಿನಿಗೆ ಬಂದು ಶರಣಾಗಿದ್ದಾರೆ.